ಹೊನ್ನಾವರ ತಾಲೂಕಿನಲ್ಲಿ ಡೆಂಗ್ಯೂ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗುತ್ತಲೇ ಇದೆ. ಈ ಬಗ್ಗೆ ನುಡಿಸಿರಿ ವಾಹಿನಿಯ ಪ್ರತಿನಿಧಿ ವೀರೇಶ್ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಉಷಾ ಹಾಸೇಗಾರ್ ಅವರ ಜೊತೆ ನಡೆಸಿದ ಸಂದರ್ಶನ ಇಲ್ಲಿದೆ ನೋಡಿ.
ಏನು ಈಗಾಗಲೇ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಡೆಂಗು ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚು ಏನು ಏರಿಕೆಯನ್ನು ಕಾಣ್ತಾ ಇರುವುದು, ಅದರಲ್ಲೂ ಕೂಡ ಹೊನ್ನಾವರ ತಾಲೂಕಿನಲ್ಲಿ ಅತಿ ಹೆಚ್ಚು ಪ್ರಕರಣಗಳು ಈಗಾಗಲೇ ಏನು ದಾಖಲಾಗಿರುವಂಥದ್ದು. ನೋಡಿ, ಈ ಬಗ್ಗೆ ನಮಗೆ ಹೆಚ್ಚಿನ ಮಾಹಿತಿ ಕೊಡಲಿಕ್ಕೆ ಈಗ ಹೊನ್ನಾವರ ತಾಲೂಕು ಆರೋಗ್ಯ ವೈದ್ಯಾಧಿಕಾರಿಗಿರುವಂತಹ ಡಾಕ್ಟರ್ ಉಷಾ ಹಾಸಿಗಾರ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರ ಜೊತೆ ಅವ್ರನ್ನ ಮಾತಾಡಿಸ್ತೀನಿ. ಮೇಡಮ್, ಈಗ ತಾಲೂಕಿನಲ್ಲಿ ಡೆಂಗು ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ದಾವೆ.
ತಾಲೂಕಿನಲ್ಲಿ ಡೆಂಗಿ ಪ್ರಕರಣ ಜನವರಿಯಿಂದ ಮೇವರೆಗೆ ಕೇವಲ ನಾಲ್ಕು ಪ್ರಕರಣ ಇತ್ತು ಸ್ಪೊರಾಡಿಕ್ ಆಗಿ ಅಲ್ಲಲ್ಲಿ. ಈಗ ಮೇ ಮತ್ತು ಜೂನ್ ತಿಂಗಳಲ್ಲಿ ಒಟ್ಟಾಗಿ ಹದಿನಾಲ್ಕು ಕೇಸು ರಿಪೋರ್ಟ್ ಆಗಿದೆ. ಅನ್ ಅಂದರೆ ಅದು ಯಾವ್ಯಾವ ಏರಿಯಾ ಅಂದರೆ ನಗರ ಬಸ್ತಿಕೆರೆ ಪಂಚಾಯತ, ಆಮೇಲೆ ಚಿಕ್ಕನಕೋಡು ಪಂಚಾಯತ, ಆಮೇಲೆ ಗುಣವ ಕೆಳಗಿನೂರು ಗುಣವಂತೆ, ಆಮೇಲೆ ಮಂಕಿ, ಇದಿಷ್ಟು ನಾಲ್ಕು ಪಂಚಾಯತ್ ವ್ಯಾಪ್ತಿಯಲ್ಲಿ ಕಂಡು ಬಂದಿದೆ. ಇದು ಏನು ನಮಗೆ ಟೆಸ್ಟ್ ಮಾಡಿ ಪಾಸಿಟಿವ್ ಬಂದಿರೋದು. ಈಗ ಡೆಂಗಿ ಜ್ವರದಲ್ಲಿ ನಾವು ಸಾಮಾನ್ಯ ಡೆಂಗಿ ಅಂತ ಒಂದಿರ್ತದೆ, ಬರೇ ಥಂಡಿ ಜ್ವರದ ಥರ ಬಂದು ಹೋಗ್ತದೆ, ಹೆಚ್ಚು ತೀವ್ರವಾಗಿರೋದಿಲ್ಲ. ಆವಾಗ ನಮಗೆ ಹೆಚ್ಚು ಗೊತ್ತಾಗದೇ ಹೋಗ್ತದೆ. ಆಮೇಲೆ ಡೆಂಗಿ ಹೆಮರೇಜಿಕ್ ಫೀವರ್ ಅಂತ ಹೇಳಿದಾಗ ಅದರಲ್ಲಿ ಪ್ಲೇಟ್ಲೆಟ್ ಸಂಖ್ಯೆ ಎಲ್ಲ ಕಡಿಮೆಯಾಗಿ ರಕ್ತಸ್ರಾವ ಪ್ರಾರಂಭ ಆಗ್ಬೋದು. ಅಂಥ ಪ್ರಕರಣಗಳಿದ್ದರೆ ನಾವು ಅದಕ್ಕೆ ಹೆಚ್ಚಿನ ನಿಗಾವನ್ನು ವಹಿಸಬೇಕಾಗ್ತದೆ ಆ ಪೇಷಂಟ್ ಬಗ್ಗೆ. ಸೊ ನಾವು ಈಗಾಗಲೇ ಎಲ್ಲ ಕಡೆ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಏನು ಡೆಂಗಿ ಪ್ರಕರಣಕ್ಕೆ ಟ್ರೀಟ್ಮೆಂಟನ್ನೆಲ್ಲ ಕೊಡ್ತಾ ಇದ್ದಾರೆ. ಮತ್ತು ಕೇಸನ್ನು ಪ ವ ಸಿಕ್ಕಿದ ಕೂಡಲೇ ವರದಿ ಮಾಡಬೇಕು. ಆದ್ದರಿಂದ ನಾವು ಆಶಾ ಕಾರ್ಯಕರ್ತೆಯರ ಮೂಲಕ ದಿನ ದಿನ ಮನೆ ಭೇಟಿ ಮಾಡಿ ಅಲ್ಲಿ ಅವರಿಗೆ ತಿಳುವಳಿಕೆ ಕೊಡ್ತಾ ಇದ್ದೇವೆ. ಕೇಸಸ್ ಇದ್ದರೆ ಅದರದ್ದು ರಿಪೋರ್ಟ್ ತಗೊಳ್ತೇವೆ, ಆ ಅದರದ್ದು ರ ಟೆಸ್ಟ್ ಮಾಡಲಿಕ್ಕೆ ಮಾಡ್ತಾ ಇದ್ದೇವೆ. ಅದೇ ಥರ ಪ್ರೈವೇಟ್ ಆಸ್ಪತ್ರೆಯಲ್ಲಿಯೂ ಕೂಡ ಅಡ್ಮಿಟ್ ಆದವ್ರದ್ದು ರಕ್ತವನ್ನು ತಪಾಸಣೆಗೆ ಕಳಿಸ್ಲಿಕ್ಕೆ ನಾವು ತ ಕೇಳ್ತಾ ಇದ್ದೇವೆ. ಅವ್ರು ಹೇ ವರದಿ ಮಾಡಿದ್ರೆ ಅವ್ರದ್ದು ರಕ್ತವನ್ನು ಕೂಡ ತಪಾಸಣೆಗೆ ಕಳಿಸ್ತೇವೆ. ಅದರ ಜೊತೆಗೆ ನಾವು ಅದು ಬಾರದಂತೆ ತಡೆಯಲಿಕ್ಕೆ ಫೀಲ್ಡ್ ಲೆವೆಲಲ್ಲಿ ಕೆಲವು ಮೆಷರ್ಸ್ ತಗೊಳ್ತೇವೆ. ಅದಂದ್ರೆ ಏನಂದರೆ ಲಾರ್ವಾ ಉತ್ಪತ್ತಿ ತಾಣ, ಮಾಸ್ಕಿಟೋ ಎಲ್ಲಿ ಬ್ರೀಡ್ ಆಗ್ತದೆಯೋ ಅದನ್ನು ನಾಶ ಮಾಡೋದು. ಅದಕ್ಕೆ ಕಂಟಿನ್ಯೂಸ್ ಆಗಿ ಗ್ರಾಮೀಣ ಭಾಗದಲ್ಲಿ ಆಶಾ ಕಾರ್ಯಕರ್ತೆಯರು ಮತ್ತು ನಗರ ಪ್ರದೇಶಗಳಲ್ಲಿ ನಮ್ಮ ಪ್ರಾಥಮಿಕ ಆರೋಗ್ಯ ಸುರಕ್ಷಾಧಿಕಾರಿಗಳು ಮತ್ತು ಸೂಪರ್ವೈಸರಿ ಸ್ಟಾಫ್ಸು ಎವ್ರಿ ಫ್ರೈಡೆ ಇದರಲ್ಲಿ ಟೌನ್ನಲ್ಲಿ ಲಾರ್ವಾ ಸರ್ವೆ ಅಂತ ಮನೆ ಮನೆಗೆ ಬರ್ತಾರೆ. ಬಂದಾಗ ಅವರು ಅಲ್ಲಿ ತೋರಿಸ್ಕೊಡ್ತಾರೆ ಎಲ್ಲೆಲ್ಲಿ ಮಾಸ್ಕಿಟೋ ಬ್ರೀಡಿಂಗ್ ಇದಿದೆ. ನಾವು ಮನೆ ಸುತ್ತಮುತ್ತಲು ಕೆಲವೊಂದು ಸಲ ಏನಾಗ್ತದೆ, ಕಸ ಗೊತ್ತಿಲ್ಲದೆ ಗರಟು ಚಿಪ್ಪು ಮತ್ತು ಕೆಲವು ಪ್ಲಾಸ್ಟಿಕ್ ಐಟಮ್ಸು ಅಂಥದ್ದೆಲ್ಲನೂ ಬಿಸಾಡಿರ್ತೇವೆ. ಅದು ಸ್ವಲ್ಪ ಸ್ವಲ್ಪ ನೀರು ಸಂಗ್ರಹ ಆಗಿದ್ದು ಸಾಕಾಗಿರ್ತದೆ ಈ ಸೊಳ್ಳೆ, ಈ ಡೆಂಗಿಯನ್ನು ಹರಡುವಂಥ ಸೊಳ್ಳೆಗೆ. ಅದನ್ನು ನಾಶ ಮಾಡಲಿಕ್ಕೆ ನಾವು ಅವರಿಗೆ ಹೇಳ್ತೇವೆ. ಆಮೇಲೆ ಅವರ ಮೂಲಕ ಲಾರ್ವಿಸೈಡ್, ಅದು ಸ ಲಾರ್ವಾ ನಾಶಕ ಔಷಧವನ್ನು ಹಾಕ್ಲಿಕ್ಕೆ ಹೇಳ್ತೇವೆ. ಇನ್ನು ತು ಪ್ರಕರಣಗಳು ತುಂಬ ಆದರೆ ಅದಕ್ಕೆ ನಾವು ಧೂಮೀಕರಣ ಮಾಡಬೇಕಾಗ್ತದೆ. ಧೂಮೀಕರಣಕ್ಕೆ ಪಟ್ಟಣದಲ್ಲಿ ಪಟ್ಟಣ ಪಂಚಾಯತದಿಂದ, ಆಮೇಲೆ ಗ್ರಾಮೀಣ ಭಾಗದಲ್ಲಿ ಗ್ರಾಮ ಪಂಚಾಯತ್ ಲೆವೆಲ್ನಿಂದ ಮಾಡಬೇಕಾಗ್ತದೆ. ನಾವು ಟೆಕ್ನಿಕಲ್ ಹೆಲ್ಪನ್ನು ಅವ್ರಿಗೆ ಕೊಡ್ತೇವೆ. ಅದರ ಮೂಲಕ ಈಗಾಗಲೇ ನಗರಬಸ್ತಿ ಕೇರಿ ಕ ಮತ್ತು ಮಾಗೋಡು ಅಲ್ಲೆಲ್ಲ ಮಾಡಿದ್ದಾರೆ ಅವರು, ಇದರಲ್ಲಿ ಮತ್ತು ಚಿಕ್ಕನಗೋಡು ಪಂಚಾಯತಲ್ಲೆಲ್ಲ ಮಾಡಿದ್ದಾರೆ. ಅದೇ ಥರ ಕೇಸ್ ಹೆಚ್ಚಿಗೆ ಬಂದಲ್ಲಿ ಮಾಡ್ತೇವೆ ನಾವು. ಅದು ಒಳಾಂಗಣ ಧೂಮ್ ಧೂಮೀಕರಣ ಮಾಡಿದ್ರೆ ಒಳ್ಳೆಯದು. ಆದರೆ ಜ ಮನೆ ಇವರು ಹೊರಗಡೆ ಬರಬೇಕಾಗ್ತದೆ, ಯಾರು ಜನರು ಹೊರಗಡೆ ಬರಬೇಕಾಗ್ತದೆ, ಸ್ವಲ್ಪ ಇನ್ಕನ್ವೀನಿಯನ್ಸ್ ಆಗ್ತದೆ. ಅದಕ್ಕೆ ನಾವು ಹೊರಗಡೆಗೆಲ್ಲನೂ ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಅತೀ ಒಳ್ಳೆಯದು ಅಂತಂದರೆ ನಾವು ಸೊಳ್ಳೆ ಉತ್ಪತ್ತಿ ತಾಣಗಳನ್ನು ನಾಶ ಮಾಡುವಂಥದ್ದು, ಸೊಳ್ಳೆ ಕಚ್ಚದಂತೆ ನಾವು ಸ್ವಯಂ ರಕ್ಷಣಾ ವಿಧಾನಗಳಾದಂಥ ಮನೆಗೆ ಜಾಲರಿ ಹಾಕೋದು, ಮತ್ತು ಬೆಳಿಗ್ಗೆ ಮತ್ತು ಸಂಜೆ ಹೊತ್ತಿಗೆ ಯಾವಾಗ ಸೊಳ್ಳೆ ಒಳಗಡೆ ಬರೋ ಚಾನ್ಸ್ ಇರ್ತದೆ ಆವಾಗ ಕಿಟಕಿ ಬಾಗಿಲುಗಳನ್ನು ಮುಚ್ಚಿ ಆದಷ್ಟು ಸೊಳ್ಳೆ ಒಳಗೆ ಬರದಂತೆ ನೋಡ್ಕೊಳ್ಳೋದು, ಆಮೇಲೆ ಮಾಸ್ಕಿಟೋ ನೆಟ್ಟನ್ನು ಯೂಸ್ ಮಾಡೋದು, ಇದನ್ನು ಮಾಡಬೇಕು. ಮತ್ತು ಯಾವುದೇ ಜ್ವರ ಪ್ರಕರಣಗಳಿದ್ದರೆ ಅದನ್ನು ನಮಗೆ ವರದಿ ಮಾಡಬೇಕು. ನಾವು ಅವರು ಪ್ರೈವೇಟಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದರೂ ಕೂಡ ಒಂದೇ ಏರಿಯಾದಲ್ಲಿ ಬಹಳ ಕೇಸ್ ಬಂದಾಗ ನಮಗೆ ಇದು ಡೆಂಗಿ ಇರ್ಬೋದು ಅಂತ ಹೇಳೋದಕ್ಕೆ ನಾವು ಹೆಚ್ಚಿನ ಅಲ್ಲಿ ನಿಗಾ ವಹಿಸಿ ಕೆಲಸ ಮಾಡಲಿಕ್ಕಾಗ್ತದೆ. ಇದನ್ನು ನಾವು ಆಲ್ರೆಡಿ ಮತ್ತು ಅದ್ರ ಬಗ್ಗೆ I E C ಕಾರ್ಯಕ್ರಮಗಳು ದಿನನಿತ್ಯ ನಾವು ಜನಕ್ಕೆ ಹೇಳುವುದನ್ನು ಮಾಡ್ತಾ ಇದ್ದೇವೆ. ಆದರೆ ದೊಡ್ಡ ಪ್ರಮಾಣದಲ್ಲಿ ಈ ಕಸ ವಿಲೇವಾರಿ ಘಟಕದ ವಾಹನಗಳಲ್ಲಿ ಪ್ರಚಾರ ಮಾಡಲಿಕ್ಕೆ ಪಟ್ಟಣ ಪಂಚಾಯತಕ್ಕೂ ನಮ್ಮ ಆಡಿಯೋ ಕ್ಲಿಪ್ಪಿಂಗ್ಸನ್ನು ಕೊಟ್ಟಿದ್ದೇವೆ, ಮತ್ತು ಗ್ರಾಮ ಪಂಚಾಯತ್ ಲೆವೆಲಿಗೂ ಕೊಟ್ಟಿದ್ದೇವೆ, ಪಿ ಡಿ ಒಗಳಿಗೆ ತರಬೇತಿಯನ್ನು ಮಾಡಿದ್ದೇವೆ. ಇನ್ನು ಎಲ್ಲ ಇಲಾಖೆಗಳಿಗೂ ನಾವು ಸಮನ್ವಯ ಸಮಿತಿ ಸಭೆಯನ್ನು ಇಪ್ಪತ್ತೊಂದನೇ ತಾರೀಕಿಗೆ ಮಾಡ್ತಾ ಇದ್ದೇವೆ. ಅದೇ ಥರ ಗ್ರ ಹಳ್ಳಿಯಲ್ಲಿಯೂ ಕೂಡ ವೈದ್ಯಾಧಿಕಾರಿಗಳು ಮತ್ತು ಪಿ ಡಿ ಒಗಳು ಅಲ್ಲಿ ಸಮನ್ವಯ ಸಮಿತಿ ಸಭೆಯನ್ನು ಕೂಡ ಮಾಡ್ತಾರೆ. ಹೀಗಾಗಿ ಜನ ಕೂಡ ನಮಗೆ ಸಹಕಾರವನ್ನು ಕೊಡಬೇಕು, ಇತರ ಎಲ್ಲ ಇಲಾಖೆಗಳು ಕೂಡ ಸಹಕಾರವನ್ನು ಕೊಡಬೇಕು. ಪಂಚಾಯತು ಮತ್ತು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ನವರೆಲ್ಲ ಎಲ್ಲಿ ನೀರು ನಿಲ್ತದೋ ಅಲ್ಲಿ ನೀರು ನಿಲ್ಲದೇ ಇರುವಂತೆ ಇದಕ್ಕೆ ಕ್ರಮ ಕೈಗೊಳ್ಳೋದು ಅಂಥದ್ದೆಲ್ಲ ಮಾಡಿ ನಮಗೆ ಸಹಕಾರ ಕೊಡಬೇಕು ಅಂತೇಳಿ ಕೇಳ್ಕೊಳ್ತೇನೆ.
ಓಕೆ, ಇದಿಷ್ಟು ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಉಷಾ ಹಾಸೆಗಾರ್ ಅವರ ಮಾತಾಡಿದ್ದು. ಕ್ಯಾಮರಾಮನ್ ವಿಶ್ವನಾಥ್ ಜೊತೆಗೆ ವೀರೇಶ್, ನುಡಿಸಿರಿ ನ್ಯೂಸ್, ಹೊನ್ನಾವರ.